ಡಿಸ್ಟ್ರಿಕ್ಟ್ ಕೊಡೆಯುಗ್ನೆ.
ಸರ್, ಇದು ಗುಂಡು ಬದನೆ.
ಗುಂಡು ಬದನೆ.
ಇದು ಎಷ್ಟು ಎಷ್ಟು ಪೈರು ಹಾಕಿದ್ದೀರಾ ಸರ್ ಇಲ್ಲಿಗೆ?
ಇಲ್ಲಿ 1,500.
1,500 ಪೈರು. ಎಷ್ಟು ಇಕ್ಕಿಡುತ್ತು ಸರ್?
ಸರ್?
1,500 ಪೈರು ಒಂದು ಎಷ್ಟು ಅಂದಾಜು, ಎಷ್ಟು ವಿಸ್ತೀರ್ಣ, ಎಷ್ಟು ಎಕರೆ ಅಂತ?
ಇದು 16 ಗುಂಟೆ.
16 ಗುಂಟೆ.
ಹ್ಞೂ
ಅಂದರೆ 1,500 ಪೈರು ಬಂದು ಎಷ್ಟು ಅಡಿಗೆ ಒಂದು ಪೈರು ಹಾಕ್ತೀರಾ ಸರ್?
ಸರ್, ಒಂದೂವರೆ ಅಡಿಗೊಂದು.
1.5 ಅಡಿಗೆ ಒಂದು.
ಒಂದೂವರೆ ಅಡಿಗೊಂದು ಪೈರು.
ಹಾಂ, ಎಷ್ಟು ಸರ್ ಪೈರು ರೈಟು?
ಪೈರು ರೇಟು 70 ಪೈಸಾ.
70 ಪೈಸಾ.
ಹ್ಞೂ.
ಯಾವುದು ಸರ್ ಇದು? ಏನಾದ್ರು ವೆರೈಟಿ ಏನಾದ್ರು ಗೊತ್ತಾ?
ವೆರೈಟಿ ಗುಂಡು ಬದನೆ ಅಂತ.
ಗುಂಡು ಬದನೆ ಅಂತ.
ಹ್ಞೂ, ಗುಂಡು ಬದನೆ ತಳಿ ಚೆನ್ನಾಗಿದೆ.
ಏನು ರೈಟು ಸರ್ ಪೈರಿಗೆ, ಒಂದು ಪೈರಿಗೆ?
ಒಂದು ಪೈರಿಗೆ 70 ಪೈಸಾ.
70 ಪೈಸಾ.
70 ಪೈಸಾ.
ಇವಾಗ ರೈಟ್ ಏನಿದೆ ಇದ್ರದ್ದು?
ಇವಾಗ ರೇಟು 10 ರೂಪಾಯಿ ಇದೆ.
10 ರೂಪಾಯಿ ಇದೆ.
ಹ್ಞೂ,
ಎಷ್ಟು ಕೋರೆಗೆ ಇಟ್ಟಿದ್ದು ಸರ್?
ಪರವಾಗಿಲ್ಲ ಸರ್, ವರ್ಕೌಟ್ ಆಗುತ್ತೆ.
10 ರೂಪಾಯಿಗಾದ್ರೆ.
10 ರೂಪಾಯಿ ಆದ್ರೂ ವರ್ಕೌಟ್ ಆಗುತ್ತೆ.
ಸರ್, ಎಷ್ಟು ಖರ್ಚಾಗುತ್ತೆ ಇದನ್ನ ಬದನೆ ಮಾಡೋಕ್ಕೆ?
ಖರ್ಚು ಕಮ್ಮಿ ಸರ್ ಇದಕ್ಕೆ. ಏನೋ ಅಂದ್ರೆ 12,000 ರೂಪಾಯಿ ಖರ್ಚಾಗಿರ್ಬೇಕಲ್ಲ ಅದಕ್ಕೆ.
ಎಲ್ಲರಿಂದ?
ಎಲ್ಲ 12,000 ರೂಪಾಯಿ ಅಷ್ಟೇ.
ಹಾಂ ಹಾಂ. ಸರ್, ಕಾಯೆಲ್ಲ ಎಷ್ಟು ಸೆಟ್ಟಿಂಗ್ ಆದ್ದು ಸರ್?
ಕಟ್ಟಿಂಗ್ ಪೈರಾಗಿದೆ ಸರ್. ನೋಡಿ, ಕಾಯಿಗಳೆಲ್ಲ ಫುಲ್ ಆಗಿದೆ. ಕಾಯಿಗಳು ಕಟ್ಟಿಂಗ್ ಇಲ್ಲ, ಕಾಯಿಗಳಿವೆ.
ಹ್ಞೂ. 1,000 ಪೈರಿಗೆ ಸರ್ ಎಷ್ಟು ಕಾಯಿ ಕುಯ್ಬೋದು?
ಹ್ಞೂ, ಒಂದು ಸತ್ ಕೂದ್ರೆ 500, ಅರ್ಧ ಟನ್.
ಅರ್ಧ ಟನ್ನು. ಒಂದು ಸತಿಗೆ ಅರ್ಧ ಟನ್ ಬರುತ್ತೆ ಒಂದು ವಾರಕ್ಕೆ.
ಒಂದು ವಾರಕ್ಕೆ.
ಅಂದರೆ ಇದು ಎಷ್ಟು ದಿನ ಬೇಕು ಸರ್ ಕಾಯಿ ಬಿಡೋಕ್ಕೆ?
ಕಾಯಿ ಬಿಡೋಕೆ 65ರಿಂದ 70 ದಿನ.
70 ದಿನ.
70 ದಿನ ಬಿಟ್ಟ ಮೇಲೆ ಆಚೆಗೆ 3 ತಿಂಗಳು ಕಾಯಿ ಕುಯ್ಬೋದು.
ಕಾಯಿ ಬಿಟ್ಟ ಮೇಲೆ ಎಷ್ಟು ಬೀಡ್ ಕುಯ್ಬೋದು? 3 ತಿಂಗಳ ಕಾಯಿ ಕುಯ್ಬೋದು.
ಕಾಯಿ ಗಿಡ ಮೇಂಟೈನ್ ಮಾಡ್ಕೊಂಡಾಗ ನಾವು.
ಇದ್ರದ್ದು ರೋಗಗಳು ಏನಾದ್ರು ಸರ್?
ರೋಗಗಳಿರ್ತವೆ ಸರ್, ಅದು ಕೊರಜಿ ನೋಡಿಬೇಕು ಜಾಸ್ತಿ. ಯೂಸ್ ಆಗೋದು ಕೊರಜಿನ್ ಅಷ್ಟೇ.
ಹುಳುಗೆ. ಹಾಂ, ಹುಳು.
ಇನ್ನು ಬಾಕಿ ಎಲ್ಲ ಉಪ್ಪುಗಳೆಲ್ಲ ಮಾಮೂಲಿ ಡ್ರಿಪ್ಪಲ್ಲಿ ಬಿಡೋದು.
ಅದು ಬಿಟ್ಟರೆ ಡ್ರಿಪ್ಪಲ್ ಬಿಡೋದು. ಏನು ಜಾಸ್ತಿ ಕೊಡ್ತೀರಾ ಸರ್ ಇಳುವರಿಗೆ?
ಇಳುವರಿಗೆ ಏನು ಸರ್ ಮಾಮೂಲಿ 1261.
1261.
1261 ಕೊಡೋದು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್ ಬದನೆ? ನಾನು
ನಾನು ಬದನೆ 15 ವರ್ಷದಿಂದ ಮಾಡ್ತೀನಿ ಇದು.
15 ವರ್ಷದಿಂದ.
15 ವರ್ಷದಿಂದ ಒಂದು ಎಕರೆ 2 ಎಕರೆನೇ ಹಾಕ್ತೀನಿ. ಜಾಗ ಇಲ್ದಕ್ಕೆ ಬರೀ 16 ಗುಂಟೆಗೆ ಹಾಕಿರೋದು ಎಲ್ಲ.
ಒಂದೊಂದು ಎಕರೆ. ಹಾಂ, ಅಂದರೆ ಯಾವಾಗಲೂ ನಿಮಗೆ ಲಾಸ್ ಆಗಿಲ್ಲ. ಎಷ್ಟು ಮಿನಿಮಮ್ ಒಂದು ಎಷ್ಟು ರೂಪಾಯಿಗೆ ಹೋದರೆ ನಿಮ್ಗೆ ಲಾಭ ಸಿಗುತ್ತೆ ಸರ್ ಇದು?
ಬರೀ 8 ರೂಪಾಯಿಗಾದ್ರು ಲಾಭ ಸಿಗುತ್ತೆ.
8 ರೂಪಾಯಿಗೆ ಹೋದ್ರು.
8 ರೂಪಾಯಿಗಾದ್ರು ವರ್ಕೌಟ್ ಆಗೋಯ್ತು.
ವರ್ಷ ಪೂರ್ತಿ ಇದ್ರದ್ದು ಮಾರ್ಕೆಟಿಂಗು ಎಲ್ಲಿ ಕೊಡ್ತೀರಾ ಏನು?
ಇಲ್ಲೇ ಚಿಕ್ಕೋಳೆ ಆಫೀಸ್ಗಳವ, ಚಿಕ್ಕೋಳೆ ಆಫೀಸ್ ಇತ್ತು.
ಚಿಕ್ಕೋಳೆ ಆಫೀಸಿಗೆ ಕೊಡ್ತೀರಾ? ವರ್ಷ ಪೂರ್ತಿ ರೇಟ್ ಯಾವ ಥರ ಇರುತ್ತೆ ಸರ್?
ಏರ್ಪೇರು ಸರ್, 7 ರೂಪಾಯಿಗೆ ಹೋಯ್ತದ ಒಂದು ಟೈಮ್, ಆಗ ಲಾಸ್ ಆಗುತ್ತೆ.
ಏರ್ಪೇರು ಒಂದೊಂದು ಟೈಮು. ನೀವು ಯಾವ ಟೈಮಲ್ಲಿ ಅಧಿಕವಾಗಿ, ಅಂದರೆ ಇದು ನಮ್ಮ ರೈತರು
ಇಲ್ಲ, ಯಾವ ಬೇರೆ ರೇಟ್ ಯಾವಾಗ ಯಾವ ಟೈಮ್ ಹಾಕ್ತಿರ್ತೀರಿ.
ಇಲ್ಲ, ನಾವು ಇದನ್ನ ನಮ್ಮ ರೈತರ ಅನುಕೂಲಕ್ಕೆ ಕೇಳ್ತೀವಿ.
ಹ್ಞೂ,
ನೀವು ಹೈಯೆಸ್ಟ್ ರೇಟ್ನ ಯಾವ ಟೈಮಲ್ಲಿ ತಗೊಂಡಿದ್ದೀರಿ ಸರ್? ಯಾವ ತಿಂಗಳಲ್ಲಿ?
ಕರೆಕ್ಟ್ ಹಾಕ್ಬೇಕಾದ್ರೆ ಮೇಗೆ ಹಾಕ್ಬೇಕು ಸರ್. ಇದು ಮೇ ತಿಂಗಳಲ್ಲಿ ಹಾಕಿದ್ರೆ ಒಳ್ಳೆ ರೇಟ್ ಸಿಗುತ್ತೆ.
ಮೇಗೆ ಒಳ್ಳೆ ರೇಟ್ ಸಿಗುತ್ತೆ.
ನಗರ ಮೈಸೂರಲ್ಲಿ 18 ರೂಪಾಯಿಗೆ ಹೋಯ್ತದ.
ಹಾಂ
ನಮ್ಮ ಮೈಸೂರು ತಗೋಕಾಗಲ್ವೇ? ಅರ್ಧ ಟನ್ನು 2 ಟನ್ ಆದರೆ ಒಂದು ಟೆಂಪೋ ಮಾಡ್ಕೊಂಡು ತಗೋಬೋದು.
ಹಾಂ ಹಾಂ.
ಮೈಸೂರು ತಗೋಕಾಗಲ್ವೇ? ಇಲ್ಲೇ ತಗೋ 10 ರೂಪಾಯಿ 12 ರೂಪಾಯಿ ಕೊಡ್ಬೋದು.
ಈಗ ಮೈಸೂರು ಮಾರ್ಕೆಟು ಬೆಸ್ಟಾ ಇಲ್ಲ ಇಲ್ಲಿ ನಿಮ್ಮ?
ಮೈಸೂರು ಮಾರ್ಕೆಟೇ ಬೆಸ್ಟು.
ಹಾಂ,
ಅಲ್ಲಿ ಒಳ್ಳೆ ಸೆಲೆಕ್ಷನ್, ಒಳ್ಳೆ ರೇಟ್ ಹಾಕ್ತಾರೆ ಅಲ್ಲಿ APMCಲಿ.
APMCಲಿ.
ಇಲ್ಲ ಅರ್ಧ ಟನ್ಗೆ ಹಾಕೋದು ಬಾಡಗ್ಗೆ ಆಯ್ತ, ಅವ್ನು ನಮ್ಗೆ ಕಳ್ಸೋಕ್ಕಾಗಲ್ಲ.
ಬದನೆ ಬೆಳೆ ಬಗ್ಗೆ ನಮ್ಮ ರೈತರಿಗೆ ಏನಾದ್ರು ಮಾಹಿತಿ ಸರ್?
ಮಾಯ ಖರ್ಚು ಕಮ್ಮಿ ಸರ್ ಇದರಲ್ಲಿ.
ಹಾಂ,
ಖರ್ಚು ಕಮ್ಮಿ, ಆರಾಮ ಆರಾಮ ಮೇಂಟೈನ್ ಮಾಡ್ಬೋದು.
ಖರ್ಚು ಕಡಿಮೆ,
ಖರ್ಚು ಕಮ್ಮಿ, ಇಳುವರಿ ಬಿದ್ದರೆ ಒಳ್ಳೆ ದುಡ್ಡು ಮಾಡ್ಬೋದು.
ಇಳುವರಿ ಬರಬೇಕು.
ಇಳುವರಿ ಬಿಡ್ಬೋದು.
ಇಳುವರಿ ಎಷ್ಟು ಕೆಡ್ದಿದ್ದೀರಾ ಸರ್ ನೀವು ಒಂದು ಸತಿ?
ಬರಲ್ಲ. ನಾವು ಒಂದು 5,000 ಗಿಡ ಹಾಕಿ ಒಂದು ಸತ್ ಕೂದ್ರೆ 3 ಟನ್ನು ಕೂದಿನಿ. 3 ಟನ್ನು 10 ಬಂದು
ಹ್ಞೂ, 5,000 ಗಿಡ. ಇವಾಗ ಏನು ಎಕ್ಸ್ಪೆಕ್ಟೇಷನ್ ಇದೆ ಸರ್ ಇಲ್ಲಿರೋಷ್ಟು ಗಿಡಕ್ಕೆ? ಎಷ್ಟು ಗಿಡ ಸರ್ ಇದು?
1,500 ಗಿಡ
1,500 ಗಿಡಕ್ಕೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಸರ್?
12,000 ಖರ್ಚಾಗಲ್ಲ. ಕನಿಷ್ಠ ಅದು ಈ ರೇಟ್ಲಾದ್ರೆ 30-35 ಸಾವಿರ ರೂಪಾಯಿ ಮೇಲೆ ಸಿಕ್ಕುತ್ತೆ.
ಹ್ಞೂ.
ಲೇಬರ್ಸ್ ಕಾಸ್ಟ್ ಏನು ಜಾಸ್ತಿ ಹಿಡಿಯಲ್ಲ ಸರ್?
ಲೇಬರ್ ಕಾಸ್ಟ್ ಏನು ಹಿಡಿಲ್ಲ ಸರ್ ಇದು.
ಹಾಂ.
ಬರೀ ಕೊರಾಜೆನ್ ಔಷಧಿ ಒಂದು ತಿನ್ನುತ್ತೆ ಅಷ್ಟೇ ಇದು.
ಹಾಂ.
ಹುಳ ಪಳ ಇರ್ತಾವಲ್ಲ, ಇದಕ್ಕಾಗಿ ಇನ್ನೇನು ಖರ್ಚಾಗಲ್ಲ ಇದಕ್ಕೆ.
ಇದು ಬೆಡ್ನ ಎಷ್ಟು ದಿನ ಕಟ್ಟಿಸ್ತೀರಾ ಸರ್? ಇಲ್ಲಿ ಬೆಡ್ ಕಟ್ಸಿದ್ದೀರಲ್ಲ ಅದನ್ನು.
ಇದು ಸರ್, ಇದು 25 ದಿನಕ್ಕೆ, 25 ದಿನಕ್ಕೆ ಬೆಡ್ಡು.
ಅಂದರೆ ಪೈರು ಹಾಕಿ 25 ದಿನಕ್ಕೆ ಬೆಡ್ ಕಟ್ಟಿಸ್ತೀರಾ?
25 ದಿನಕ್ಕೆ ಉಪ್ಪು ಹಾಕಿ ಬೆಡ್ ಕಾಂಪ್ಲೆಕ್ಸ್ ಹಾಕೊಂಡು ಬೆಡ್ ಕಟ್ಬಿಡೋದು.
ಏನೇನು ಗೊಬ್ಬರ ಹಾಕ್ತೀರಾ ಸರ್?
ಸರ್, ಮಾಮೂಲಿ 20 20.
20 20.
13 ಅದೊಂದು ಮೂಟ ಹಾಕ್ಬಿಟ್ಟು ಬೆಡ್ ಕಟ್ಸ್ಬಿಟ್ಟು ಅಂದ್ರೆ ಆಮೇಲೆ ಪೊಟಾಸು 1261 ಡ್ರಿಪ್ ಬಿಟ್ಕೊಳ್ಳೋದು.
ಹಾಂ. ಓಕೆ ಸರ್, ತುಂಬ ಧನ್ಯವಾದಗಳು sir.
Thank you sir.